Hi hello friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು 3 ಡೇಸ್ ವೀಡಿಯೋ ಆಗಿರುತ್ತೆ. ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದರಿಂದ ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವು ಬೆಳಗ್ಗೆನೇ ನಾನು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣವೇ ಇಲ್ಲಿ ಮೇಲ್ಗಡೆ ಬಂದುಬಿಟ್ಟು ಶೂ ಎಲ್ಲ ವಾಶ್ ಮಾಡಿ ಹಾಗೆ ಮೆಟ್ಲೆಲ್ಲ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಮೇಲೆ ಬಂದೆ. ಯಾಕಂದರೆ ಶುಕ್ರವಾರ ವೈಕುಂಠ ಏಕಾದಶಿ ಇರೋದ್ರಿಂದ ಅವತ್ತು ನಮಗೆ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ತುಂಬ ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಬುಧವಾರನೇ ಬಂದುಬಿಟ್ಟು ಮೇಲೆ ಶೂ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ಮೆಟ್ಲೆಲ್ಲ ಅದು ಗುಡಿಸಿ ಒರೆಸ್ಬಿಟ್ಟೆ. ಅದಾದಮೇಲೆ ಇಲ್ಲಿ ಬಂದು ನೈಟು ಮೆಹಂದಿ ಕಲಸಿಡೋಣ. ತಲೆಗೆ ತುಂಬ ಹೀಟ್ ಅನ್ನಿಸ್ತಿತ್ತು, ಯಾಕೋ ಒಂದು ಸ್ವಲ್ಪ ಗುಳ್ಳೆಗಳೆಲ್ಲ ಜಾಸ್ತಿ ಆಗಿ ಹೀಟು ಜಾಸ್ತಿ ಆಗಿತ್ತು ಅನಿಸುತ್ತೆ. ಅದರಿಂದ ಸ್ವಲ್ಪ ತಲೆಗೆ ಮೆಹಂದಿ ಹಚ್ಕೊಂಡ್ರೆ ತಂಪಾಗುತ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮೆಹಂದಿ ಕಲಸಿಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಕಲಸಿಟ್ಟು ಹಚ್ಕೊಳ್ಳೋಣ ಅಂದರೆ ಟೈಮೇ ಸಾಕಾಗಲ್ಲ. ಇನ್ನು ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಇದರಲ್ಲೇ ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ಕಲಸಿ ಇಡ್ತಾಯಿದ್ದೀನಿ. ಇನ್ನು ಶುಕ್ರವಾರ ಅವ್ರಿಗೆ ಸ್ಕೂಲ್ ಇರುತ್ತೆ, ನಾನು ಅದಕ್ಕೆ ಸ್ಕೂಲಿಂದ ಬಂದಾದಮೇಲೆ ಇವಾಗ ನೈಟ್ ಕಲಸಿಡ್ತೀನಿ. ನಾಳೆ ಹೇಗೂ ಗುರುವಾರ ಅಲ್ವಾ, ಹೆಂಗೂ ತಲೆ ಸ್ನಾನ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಕಲಸಿ ಇಟ್ಕೊಂಡೆ ನೈಟೇ. ಸ್ವಲ್ಪ ಮೊಸರು ಮತ್ತು ಮೆಂತ್ಯ ಮತ್ತು ಟೀ ಪುಡಿ ಎಲ್ಲ ಕುದಿಸ್ಬಿಟ್ಟು ಕಲಸಿ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕಲಿಸ್ಬೇಕಾದ್ರೇ ಎಷ್ಟು ರೆಡ್ ಕಲರ್ ಆಗಿದೆ ಅಂತ ಅಂದ್ಬಿಟ್ಟು. ನಾನು ತಲೆಗೆ ಹಚ್ಕೊಡೋ ಅಂಥ ಮೆಹಂದಿ ಬಂದುಬಿಟ್ಟು ನೂಪೂರು. ನಾನು ವರ್ಷಕ್ಕೆ ಒಂದು ಸರಿ ಅಥವಾ 2 ಸರಿ ಹೀಟ್ ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಮಾತ್ರ ಹಚ್ಕೊತೀನಿ, ಇಲ್ಲಾಂದರೆ ನನಗೇನು ವೈಟ್ ಹೇರ್ಸು ಆ ಥರ ಏನಿಲ್ಲ, ಹಾಗಾಗಿ ನಾನೇನು ಯಾವಾಗಲೂ ಹಚ್ಚಲ್ಲ. ಇನ್ನು ಚೆನ್ನಾಗಿ ನೆಂದಿತ್ತಲ್ವ, ನಾನು ನೆಕ್ಸ್ಟ್ ಡೇ ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಮತ್ತೆ ಕರ್ಕೊಂಬಂದಾದಮೇಲೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಹಚ್ಕೊತಾ ಇದ್ದೀನಿ. ಇನ್ನು ಸಂಜೆಗೆ ಪೂಜೆ ಮಾಡಬೇಕಲ್ಲ ಗುರುವಾರ, ಹಾಗಾಗಿ ಇವಾಗ ಹಚ್ಕೊಂಬಿಡೋಣ ಅಂತ ಹಚ್ಕೊತಾ ಇದ್ದೀನಿ. ನೀಟಾಗಿ ನಾವು ಮೆಹಂದಿ ಹಚ್ಕೊಳ್ಳೋಕ್ಕಿಂತ ಮುಂಚೆ ಇವಾಗ ಅಷ್ಟೊಂದು ಕಷ್ಟ ಆಗಲ್ಲ ಅನಿಸುತ್ತೆ ಮೆಹಂದಿ ಹಚ್ಕೊಳ್ಳೋಕ್ಕೆ, ಯಾಕಂದರೆ ಹೇರ್ ಕಟ್ ಮಾಡಿಸಿದ್ದೀನಲ್ವ, ತುಂಬ ಉದ್ದ ಏನಿಲ್ಲ. ಹಾಗೆ ನನ್ನ ಫ್ರೆಂಡ್ ಬರ್ತೀನಿ ಅಂದಿದ್ದರು, ಹಂಗಾಗಿ ಕಲಸಿಟ್ಟೆ ಅವಳ ಹತ್ರ ಹಚ್ಚಿಸ್ಕೊಳ್ಳೋಣ ಅಂತ, ಅವಳು ಬರಲಿಲ್ಲ. ಹಾಗಾಗಿ ನಾನೇ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಚ್ಕೊತಾ ಇದ್ದೀನಿ. ಫಸ್ಟು ನಾನು ಒಂದು ಸಿಕ್ಕಿನ ಬಾಚಣಿಗೆ ತೊಗೊಂಡ್ಬಿಟ್ಟು ನೀಟಾಗೆಲ್ಲ ಸಿಕ್ ಬಿಡಿಸ್ಕೊಂಡು ಆಮೇಲೆ 2 ಭಾಗ ಮಾಡಿಬಿಟ್ಟು ನೀಟಾಗಿ ಇವಾಗ ಕ್ಲೀನಾಗಿ ಹಚ್ಕೊತಾ ಇದ್ದೀನಿ. ಕ್ಲೀನಾಗಿ ಬುಡಕೋರಿಂದ ಹಚ್ಚಿದ್ರೆ ತುಂಬ ಚೆನ್ನಾಗಿ ಏರು ಗ್ರೋತ್ ಆಗೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಸ್ಪ್ಲಿಟ್ ಏರ್ಸ್ ಏನಿರುತ್ತೆ ಅದೆಲ್ಲ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ನೀವು ಮೆಹಂದಿ ಹಚ್ಕೊಂಡ್ಮೇಲೆ ನೀಟಾಗಿ ಹಚ್ಕೊಂಡಾದಮೇಲೆ ನೀವು ತಲೆ ಸ್ನಾನ ಮಾಡಬೇಕಾದ್ರೆ ಶಾಂಪೂ ಏನೂ ಹಾಕ್ಬಾರ್ದು. ಹಾಗೆಯೇ ತಲೆ ಸ್ನಾನ ಮಾಡಿಬಿಟ್ಟು ಒಂದು ಸ್ವಲ್ಪ ನಸಿ ಬೆಚ್ಚ ನೀರಲ್ಲಿ ಸ್ನಾನ ಮಾಡಬೇಕು. ಇಲ್ಲ ನಾನು ಸಂಜೆ ಮಾಡಿರೋದ್ರಿಂದ ಒಂದು ಸ್ವಲ್ಪ ತಣ್ಣೀರಲ್ಲೇ ತೊಳ್ಕೊಬೋದು. ಆದರೆ ನಾನು ಒಂದು ಸ್ವಲ್ಪ ಸಂಜೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಶೀತ ಆಗಿಬಿಡುತ್ತಲ್ಲ, ಮೆಹಂದಿ ಮೊದಲೇ ಕೋಲ್ಡು, ಮತ್ತು ತಣ್ಣೀರು ಮಾಡಿಬಿಟ್ರೆ ಇನ್ನೂ ಕೋಲ್ಡ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನಸಿ ಬೆಚ್ಚ ನೀರಲ್ಲಿ ಸ್ನಾನ ಮಾಡಿಕೊಂಡೆ. ಇನ್ನು ಮೆಹಂದಿ ಎಲ್ಲ ಹಚ್ಕೊಂಡೆ. ಅಷ್ಟೊತ್ತಿಗೆ 4 ಗಂಟೆ ಅಷ್ಟೊತ್ತಿಗೆ ಒಂದಷ್ಟು ಐಟಮ್ ಆರ್ಡ್ರ್ ಮಾಡಿದ್ದೆ. ಮಧ್ಯಾಹ್ನದಿಂದನೇ ಒಂದೊಂದೇ ಒಂದೊಂದೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ನನ್ನ ಮಗಳು ಸ್ಕೂಲಿಂದ ಬಂದಲ್ವ, ಹಂಗಾಗಿ ನೋಡ್ತಾ ಇದ್ದಾಳೆ. ಒಂದು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಸೋಪ್ ಹೋಲ್ಡರು ಮತ್ತು ಬ್ರಷ್ ಹೋಲ್ಡರು ತರಿಸಿದ್ದೆ. ಚೆನ್ನಾಗಿದೆ ಕ್ವಾಲಿಟಿ. ಬ್ರಷ್ ಹೋಲ್ಡರ್ ನನಗೇನು ಅಷ್ಟೊಂದಾಗಿ ಕ್ವಾಲಿಟಿ ಅನ್ನಿಸ್ಲಿಲ್ಲ. ಓಕೆ ಓಕೆ, ಸೋಪ್ದು ತುಂಬಾ ಚೆನ್ನಾಗಿದೆ. ಒದ್ದೆ ಸೋಪ್ ಇದ್ರೂ ಇಟ್ಕೊಂಡು ಹೋಗ್ಬೋದು, ಆ ಥರ ಇದೆ. ಹಾಗೆಯೇ ಇನ್ನೊಂದು ವಾಟರ್ ಪ್ರೂಫು ಬ್ಯಾಗ್ ಇವಾಗೆಲ್ಲ ತುಂಬ ಜನ ತೊಗೊಂಡ್ಬಿಟ್ಟಿದ್ದಾರೆ. ನಾನು ಬೇಕಾಗಿತ್ತು, ವಾಟರ್ ಪ್ರೂಫ್ ಬ್ಯಾಗೇ ಬೇಕಾಗಿತ್ತು. ಹಾಗೆಯೇ ದೊಡ್ಡದಾಗಿದೆ, ಟ್ರಾವೆಲ್ ಮಾಡ್ಬೇಕಾರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತಗೊಂಡೆ. ಆಫರ್ ಪ್ರೈಸಲ್ಲೇ ಸಿಕ್ತು. 344 ಏನೋ ಇದ್ದಿತ್ತು, 288ಗೇನೋ ಸಿಕ್ತು ಅನಿಸುತ್ತೆ ನನಗೆ. ರೇಟ್ ಅಷ್ಟಾಗಿ ನೆನಪಿಲ್ಲ. ತುಂಬಾ ಚೆನ್ನಾಗಿದೆ, ಮೀಶೋದಲ್ಲಿ ತರಿಸಿದ್ದು. ಹಾಗೆ ಗುರುವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಅಡುಗೆ ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ದೆ. ಇನ್ನು ನೆಕ್ಸ್ಟು ಇದು ಶುಕ್ರವಾರ ವೈಕುಂಠ ಏಕಾದಶಿ ಇತ್ತಲ್ವ, ಅವತ್ತಿನ ದಿನ ಬೆಳಗ್ಗೆನೇ ಒಂದು 5 ಗಂಟೆಗೆ 4 ಗಂಟೆಗೆ ಎದ್ಬಿಟ್ಟು ನನ್ನ ಮಕ್ಕಳಿಗೆ ತಿಂಡಿ ಮಾಡಿ ಕಳಿಸ್ದೆ. ತಿಂಡಿ ಮಾಡಿ ಫಸ್ಟು ಇವಾಗ ಪಾತ್ರೆನೆಲ್ಲ ತೊಳ್ಕೊಂಬಿಟ್ಟು, ಇನ್ನು ಸ್ವಲ್ಪ ಇತ್ತು ಪಾತ್ರೆ, ರಾತ್ರಿ ಊಟ ಮಾಡಿರೋದಷ್ಟೇ. ಯಾಕಂದರೆ ನಾನು ಸ್ವಲ್ಪ ಲೇಟಾಗಿ ಊಟ ಮಾಡಿದೆ, ಹಾಗಾಗಿ ನಮ್ಮದು 2 ತಟ್ಟೆ ಒಂದು ಕುಕ್ಕರ್ ಏನೋ ಇತ್ತು, ನೆನೆಸೋಕೆ ಇಟ್ಟಿದ್ದೆ. ನೆನೆಸಿಟ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಎಲ್ಲ ಗ್ಯಾಸು ಕಟ್ಟೆ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಅದಾದಮೇಲೆ ನನ್ನ ಮಕ್ಕಳಿಗೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಲೆಮನ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಲೆಮನ್ ತಂದಿದ್ದೆ, ಒಂದು 4-5 ಇತ್ತಲ್ವ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಲೆಮನ್ ರೈಸ್ ಮಾಡಿಕೊಂಡೆ. ಹಾಗೆಯೇ ಬೆಳಗ್ಗೆನೇ ಫಸ್ಟು ತಲೆಗೆ ಎಣ್ಣೆ ಹಚ್ಕೊಂಡೆ. ಮೆಹಂದಿ ಹಚ್ಕೊಂಡು ಸ್ನಾನ ಮಾಡಿರ್ತೀವಲ್ಲ, ರಫ್ ಇರುತ್ತೆ ಕೂದಲು, ಆದ್ದರಿಂದ ಬೆಳಗ್ಗೆನೇ ಎಣ್ಣೆ ಹಚ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಮ್ಮ ಮನೆಯವರು ನನ್ನ ಮಕ್ಕಳನ್ನ ಕರ್ಕೊಂಡು ಸ್ಕೂಲಿಗೂ ಅವರು ಕರ್ಕೊಂಡೋಗಿ ಬಿಟ್ಟು ಬಂದರು. ಅವ್ರಿಗೆ ರಜೆ ಇರೋದ್ರಿಂದ ನನಗೊಂದು ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗನ ಕರ್ಕೊಂಬರೋದು ಕೆಲಸ ಇಲ್ಲಾಂದರೆ ನನಗೆ ಬೇಗ ಬೇಗ ಕೆಲಸ ಆಗೋಗ್ಬಿಡುತ್ತೆ. ಆದ್ದರಿಂದ ಇವಾಗ ಬಂದುಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಇವಾಗ ದೇವ್ರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕೇಸರಿ ಬಾತ್ ಥರನೇ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಬಂದುಬಿಟ್ಟು ಕೇಸರಿ ಬಂದುಬಿಟ್ಟು ನನ್ನ ಫ್ರೆಂಡು ಲಾಸ್ಟ್ ಟೈಮ್ ಕಾಶ್ಮೀರಕ್ಕೆ ಹೋದಾಗ ತಂದಿದ್ಲು. ನಾನು ಅವ್ರ ಮನೆಗೆ ಹೋದಾಗ ಕೊಟ್ಟಿದ್ದರು. ನಾನಿನ್ನೂ ಏನಕ್ಕೂ ಹಾಕೇ ಇರಲಿಲ್ಲ, ಟ್ರೈಯೇ ಮಾಡಿರಲಿಲ್ಲ. ಸರಿ ಇವಾಗ ಮಾಡೋಣ ಅಂತ ಅಂದ್ಬಿಟ್ಟು ಹೆಂಗೂ ವೈಕುಂಠ ಏಕಾದಶಿ ಒಂದು ಸ್ವಲ್ಪ ಸ್ಪೆಷಲಾಗೆ ಮಾಡೋಣ ಅಂತ ಕೇಸರಿ ಎಲ್ಲ ಹಾಕಿ ಮಾಡಿದೆ. ನಾನು ಕಲರ್ ಏನು ಯೂಸ್ ಮಾಡಿರಲಿಲ್ಲ, ಜಸ್ಟ್ ಕೇಸರಿ ಹಾಕಿದೆ. ತುಂಬ ಚೆನ್ನಾಗಿ ಕಲರ್ ಬಿಟ್ಕೊಂಡಿತ್ತು, ಒರ್ಜಿನಲ್ ಅಂತಲೇ ಹೇಳ್ಬೋದು. ಕೇಸರಿ ಇವಾಗ ಎಲ್ಲ ಮಿಕ್ಸ್ಡ್ ಬರುತ್ತಲ್ವ, ತುಂಬ ಚೆನ್ನಾಗಿದೆ ಕೇಸರಿ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಗೋಡಂಬಿ ಎಲ್ಲ ಹುರಿದಿಟ್ಕೊಂಡೆ. ದ್ರಾಕ್ಷಿ ಖಾಲಿಯಾಗಿಬಿಟ್ಟಿದೆ, ತರ್ತಾನೆ ಇಲ್ಲ ನಾನಂತೂ. ಇವಾಗ ಗೋಡಂಬಿ ಒಂದಿತ್ತು, ಅದನ್ನೇ ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊತಾ ಇದ್ದೀನಿ. ಇನ್ನು ನೈವೇದ್ಯಕ್ಕಲ್ಲಿ ರೆಡಿ ಮಾಡಿ ಬಂದು ಇಲ್ಲಿ ಹೂವೆಲ್ಲ ರೆಡಿ ಮಾಡ್ಕೊತೀನಿ. ನೆನ್ನೆ ಗುರುವಾರನೇ ನಾನು ದೇವ್ರ ಮನೆಯೆಲ್ಲ ಆದ್ರಿಂದನೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ದೇವ್ರ ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ ನೀಟಾಗಿ. ಆದ್ದರಿಂದ ಇವಾಗ ಜಸ್ಟು ದೇವ್ರ ಮನೆ ಕೆಳಗಡೆ ಒರೆಸ್ಬಿಟ್ಟು ಹಾಗೆಯೇ ಹೂವೆಲ್ಲ ಹಾಕಿ ಪೂಜೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಬೇಕಾಗಿತ್ತು, ಅದರಿಂದ ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನೂ ತಿಂಡಿನೂ ಆಗಿರಲಿಲ್ಲ. 9:30 10 ಗಂಟೆ ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡು ಬಂದರು, ಮೇಲ್ಗಡೆ ಮನೆ ಪೂಜಾ ಬಂದರು. ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು ನಾವಿಬ್ಬರೂ, ನಾನು ಸ್ವೀಟ್ ಮಾಡಿದ್ನಲ್ವ ದೇವರಿಗೆ ಅಂತ ಅಂದ್ಬಿಟ್ಟು ಅದನ್ನು ಅವಳಿಗೂ ಒಂದು ಸ್ವಲ್ಪ ಕೊಟ್ಬಿಟ್ಟು, ನಾನು ತಿಂಡಿ ತಿಂದಿರಲಿಲ್ಲ, ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಫಸ್ಟು ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಇವಾಗ ತಿಂಡಿ ತಿಂದ್ಬಿಟ್ಟು ಫಸ್ಟು ಆಮೇಲೆ packing ಶುರು ಮಾಡೋಣ ಅಂತ ಅಂದ್ಕೊಂಡೆ. ನಾವು ಎಲ್ಲಿಗೆ ಹೋಗ್ತೀವಿ ಏನು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಬೇಕು. ಪ್ಯಾಕಿಂಗ್ದೇನು ವೀಡಿಯೋ ಮಾಡಿಲ್ಲ, ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಪ್ಯಾಕಿಂಗ್ ನಾವು ಯಾವ ಥರ ಮಾಡ್ಕೊತೀವಿ ಏನು ಅಂತ ಅಂದ್ಬಿಟ್ಟು. ನಾನು ಇವಾಗ ತಿಂಡಿ ತಿಂದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಅವ್ರಿಗೂ ಹಾಕ್ಕೊಟ್ಬಿಟ್ಟು ನಮ್ಮ ಮನೆಯವರು ಬಂದರು, ಅವ್ರಿಗೂ ಟೀ ಮಾಡಿಕೊಡು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಅವ್ರಿಗೂ ಎಲ್ಲ ಟೀ ಮಾಡಿಕೊಟ್ಟು ಇವಾಗ ತಿಂಡಿ ತಿಂದ್ಕೊಂಡೆ. ಪೂಜೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಇನ್ನು ದೇವಸ್ಥಾನಕ್ಕೆ ಅಂದರೆ ನನಗೆ ಹೋಗೋಕ್ಕಾಗಲಿಲ್ಲ, ಅದರಿಂದ ನಮ್ಮ ಮನೆಯವರು ನನ್ನ ಮಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತೊಗೊಂಬಂದಿದ್ರು. ಅದನ್ನು ತಿಂದ್ಕೊಂಡು ನಾನು ಎಲ್ಲ ಅಷ್ಟೊತ್ತಿಗೆ ಲಗೇಜೆಲ್ಲ ಪ್ಯಾಕ್ ಮಾಡಿ ಮುಗಿಸ್ಕೊಂಡೆ. ಒಂದು ಸೂಟ್ಕೇಸಲ್ಲಿ ನಂದು ನನ್ನ ಮಗಳದು ಸಪ್ರೇಟಾಗಿ packing ಮಾಡಿದೆ. ಇನ್ನೊಂದು ಸೂಟ್ಕೇಸಲ್ಲಿ ನಮ್ಮ ಮನೆಯವ್ರದ್ದು ಮತ್ತು ನನ್ನ ಮಗಂದು ಲಗೇಜು ಪ್ಯಾಕ್ ಮಾಡಿದೆ. ಇನ್ನು ಅಷ್ಟೊತ್ತಿಗೆ ಲಗೇಜೆಲ್ಲ ಪ್ಯಾಕ್ ಮಾಡಿ ಮತ್ತು ಸಂಜೆಗೆ ಇವಾಗ ನಾವು ಸಂಜೆ 6 ಗಂಟೆಗೆ ಮನೆ ಬಿಡಬೇಕಾಗಿತ್ತು, ಹೊರಡೋಕ್ಕೆ ಲೇಟಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಅದರಿಂದ ಸ್ವಲ್ಪ ಮಧ್ಯಾಹ್ನನೇ ನಾನು ಒಂದು ಸ್ವಲ್ಪ ಚಪಾತಿ ಮತ್ತು ಟೊಮೊಟೊ ಚಟ್ನಿ ಎಲ್ಲ ಮಾಡಿದ್ದೆ ಮಧ್ಯಾಹ್ನದ ಊಟಕ್ಕೆ ಅಂತ ಅಂದ್ಬಿಟ್ಟು. ಇವ್ರು ಇನ್ನೇನು ನನ್ನ ಮಗನ ಕರ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಹೋದ್ರಲ್ಲ, ಹಂಗಾಗಿ ಅವ್ರು ಅಲ್ಲೇ ಪ್ರಸಾದ ತಿನ್ಕೊಂಬಂದಿದ್ರು. ಇನ್ನು ಏನು ಮಾಡೋದು ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ತುಪ್ಪ ಸಕ್ಕರೆ ಎಲ್ಲ ಹಾಕಿ ರೋಲ್ ಮಾಡಿ ಬಾಕ್ಸಿಗೆ ಹಾಕ್ಕೊಂಡೆ.
ಅಯ್ಯಪ್ಪ ಅದು ಅಲ್ಲ, ವೈಕುಂಠ ಏಕಾದಶಿ.
ಅದಾದಮೇಲೆ ಕ್ಯಾಬ್ ಬುಕ್ ಮಾಡಿದರು. ಇನ್ನು ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕ್ಯಾಬ್ ಬುಕ್ ಮಾಡಿದರು.
ಸೀಟ್ ಬೋರ್ಡು ನಾನು ನೀವು ಬರೋ ಇನ್ನೂ ಬಂದಿಲ್ಲ ಅಂದ್ರೆ ನಿಮ್ಮ ಮನೆಯವರು.
ಕ್ಯಾಬಲ್ಲೇ ನಾವು ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಹೋಗ್ಬೇಕಾದ್ರಂತೂ ದೇವಸ್ಥಾನಗಳೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಲೈಟಿಂಗ್ಸು ಎಲ್ಲ ಇತ್ತು.
ಹಾಂ.
ನನ್ನ ಮಗ ಅಯ್ಯಪ್ಪ ಸ್ವಾಮಿನಾಮ ಅಂತ ಕೇಳ್ತಿದ್ದ, ಅಲ್ಲ ವೈಕುಂಠ ಏಕಾದಶಿ ಅಂತ ಹೇಳಿ ನಾವು ಇವಾಗ ತುಂಬ ಟ್ರಾಫಿಕ್ ಇತ್ತು ಹೋಗ್ಬೇಕಾದ್ರಂತೂ. ಏರ್ಪೋರ್ಟ್ ರೀಚ್ ಆಗೋಕ್ಕೆ ನಾವು 2 ಅವರ್ ಏನೋ ತಗೊಂಡ್ವಿ ಅನಿಸುತ್ತೆ. 6 ಗಂಟೆಗೆ ನಾವು ಮನೆ ಬಿಟ್ಟಿದ್ದು, 8, 8:30 ಆಗೋಯ್ತು ನಾವು ಏರ್ಪೋರ್ಟ್ ರೀಚ್ ಆಗೋಷ್ಟೊತ್ತಿಗೆ.
ಇಲ್ಲೋಡ ಬೈಕ್ ಪಾರ್ಕಿಂಗ್ ನೋಡಿ ಎಷ್ಟಿದೆ.
ಇನ್ನು ದೇವನಹಳ್ಳಿ ರೋಡ್ಗೆ ಬಂದ್ವಿ.
ಮಾಡೋದು.
ಬಂದುಬಿಟ್ಟು ಇನ್ನೇನು ಇನ್ನು ಸ್ವಲ್ಪ ದೂರದಲ್ಲಿ ಇದ್ವಿ. ಇನ್ನೇನು ಏರ್ಪೋರ್ಟ್ ರೀಚ್ ಆಗೋಕ್ಕೆ ಆಲ್ರೆಡಿ ಎಲ್ಲರೂ ಬಂದಿದ್ದರು, ನಮ್ಮ ಮನೆಯವ್ರ ಫ್ರೆಂಡ್ಗಳೆಲ್ಲ ಫೋನ್ ಮಾಡ್ಕೊಂಡು ಮಾಡ್ಕೊಂಡೇ ಹೊರಟಿದ್ದು ಎಲ್ಲರೂ. ಆದರೂ ಒಂದು ಸ್ವಲ್ಪ ಕ್ಯಾಬ್ ನಮ್ಮದು ಬೇರೆ ರೂಟಲ್ಲಿ ಇಲ್ಲಿ ಟ್ರಾಫಿಕ್ ಇರಲ್ಲ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಒಂದು 2 ಅವರ್ 2.5 ಅವರ್ ಆಯಿತು ನಾವು ಏರ್ಪೋರ್ಟ್ ರೀಚ್ ಆಗೋಷ್ಟೊತ್ತಿಗೆ. ಇನ್ನು ರೀಚ್ ಆದ್ವಿ, ಆಲ್ರೆಡಿ ಎಲ್ಲರೂ ಬಂದಿದ್ದರು, ನಾವೇ ಲೇಟು ಸ್ವಲ್ಪ. ಏನು ಫ್ಲೈಟ್ ಇನ್ನೂ ಲೇಟಾಗೇ ಇತ್ತು, ಆದ್ರೂ ಸ್ವಲ್ಪ ಮುಂಚಿತವಾಗೇ ಹೋಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಮನೆ ಬಿಟ್ಟಿದ್ದು ಆಯಿತು. ನಮ್ಮ ಮನೆಯವ್ರು ರಜಾ ಹಾಕಿರೋದ್ರಿಂದ ನನಗೆ ಬೇಗ ಬೇಗ packing ಮಾಡ್ಕೊಳ್ಳೋಕ್ಕೆ ನಾನು ಮುಂಚೆನೇ ನನಗೆ ಏನೇನು ಬೇಕೋ ಎಲ್ಲ ತರಿಸಿ ಇಟ್ಕೊಂಡಿದ್ದೆ. ಇನ್ನೇನು ಹೊಸ ವರ್ಷದ ದಿನ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ವಿ ನಾವು. ಹಬ್ಬಕ್ಕೆ ಅಂತ ಏನು ವಿಶೇಷವಾಗಿ ಎಲ್ಲ ಬಟ್ಟೆ ಎಲ್ಲ ತಗೊಳ್ಳಲ್ಲ, ಈ ಥರ ಎಲ್ಲಾದರೂ ಹೋಗೋದಿದ್ರೆ. ಹಾಗೆಯೇ ಏರ್ಪೋರ್ಟ್ ರೀಚ್ ಆದ್ವಿ. ಇವಾಗ ಕ್ಯಾಬ್ ಇಳಿದ್ಬಿಟ್ಟು ಲಗೇಜೆಲ್ಲ ತೊಗೊತಾ ಇದ್ದೀವಿ. ಲಗೇಜೆಲ್ಲ ತೊಗೊಂಡು ಇನ್ನು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು. ಅವ್ರ ನಮ್ಮ ಮನೆ ಫ್ರೆಂಡ್ಗಳು ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಅವರೆಲ್ಲ ಆಗಲೇ ಆಲ್ರೆಡಿ ಬಂದು ಕುತ್ಕೊಂಡಿದ್ರು. ತುಂಬ ಚಳಿ ಅಂದರೆ ಚಳಿ ಇತ್ತು. ಹಂಗಾಗಿ ಜರ್ಕಿನ್ನು ಮತ್ತು ಒಂದು ಶಾಲನ್ನು ಇಟ್ಕೊಂಡಿದ್ದೆ. ಯಾಕಂದರೆ ಇವರಿಗೆ ಜರ್ಕಿನ್ ಹಾಕಿದ್ದೆ, ಆದ್ರೂ ಚಳಿ ಜಾಸ್ತಿ ಇರುತ್ತಲ್ವ, AC ಅಲ್ವಾ, ಹಂಗಾಗಿ ನೆಗಡಿ ಆಗಿಬಿಡುತ್ತೆ ಏನೋ ಅಂತ ಅಂದ್ಬಿಟ್ಟು ಅವರಿಗೆ ಜರ್ಕಿನೆಲ್ಲ ಹಾಕ್ಬಿಟ್ಟು ಶಾಲು ಎಲ್ಲ ತೊಗೊಂಡೆ. ಇನ್ನು ಬ್ಯಾಗ್ ಮಾತ್ರ ಮೀಶೋದಿಂದ ತರಿಸಿದ್ದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆಯೇ ಈಗ ಒಳಗೆ ಹೋಗ್ತಾ ಇದ್ದೀವಿ.
ಹೆಂಗ್ ನಡುಗ್ತದೆ ನೋಡು.
ಇನ್ನು ಹೋಗಿ ಅಲ್ಲಿ ನಮ್ಮ ಮನೆ ಫ್ರೆಂಡ್ಗಳು ಅವರೆಲ್ಲ ಬಂದಿದ್ದರು, ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡಿಬಿಟ್ಟು, ಹಾಗೆ ಅಲ್ಲೊಂದು ಮ್ಯೂಸಿಕ್ ಶೋ ನಡೀತಾ ಇತ್ತು. ಇವರೆಲ್ಲರೂ ಹೋಗಿ ನೋಡ್ಕೊಂಬಂದರು, ನಾವೇನು ಹೋಗಲಿಲ್ಲ, ನಾವು ಅಲ್ಲೇ ಕುತ್ಕೊಂಡಿದ್ವಿ ಹೆಣ್ಮಕ್ಳು. ಆಮೇಲೆ ತಿರ್ಗಾ ಇನ್ನೂ ಒಳಗಡೆ ಆಲ್ರೆಡಿ ಬೋರ್ಡಿಂಗ್ ಪಾಸು ಎಲ್ಲ ತಗೊಂಡು ರೆಡಿ ಇಟ್ಕೊಂಡಿದ್ರು. ಹಾಗಾಗಿ ನಾವು ಬರ್ತಿದ್ದಂಗೆ ಇನ್ನೇನು ಒಳಗೆ ಹೋದ್ವಿ. ಇನ್ನು ಲಗೇಜೆಲ್ಲ ಸ್ಕ್ಯಾನ್ ಮಾಡ್ತಾಯಿದ್ರು. ಲಗೇಜು ಅಷ್ಟೇ, ನಾನು ಏನು ತಪ್ಪು ಮಾಡಿದೆ ಅಂದರೆ ಪೌಡ್ರು ಬಾಟ್ಲು, ನಂದು ಪೌಡ್ರು ಬಾಕ್ಸ್ ಇದು ಇರೋದು ನನ್ನ ಬ್ಯಾಗ್ ವೆನೈಟಿ ಬ್ಯಾಗಲ್ಲೇ ಇಟ್ಕೊಂಡ್ಬಿಟ್ಟಿದ್ದೆ, ಅವರು ತೆಗೆದ್ಬಿಟ್ರು. ಇನ್ನು ಸೆಂಟು, ಪೌಡರು, ನೈಲ್ ಕಟರು, ಇದು ಶಾರ್ಪಾಗಿರೋ ವಸ್ತುಗಳು ಯಾವುದನ್ನು ತಗೊಂಡು ಹೋಗಂಗಿಲ್ಲ, ಅಲೋ ಮಾಡಲ್ಲ. ಇನ್ನು ಪೌಡ್ರೆಲ್ಲ ಒಂಚೂರು ಚಿಕ್ಕದು ಅಥವಾ ಸೆಂಟು ಅಷ್ಟೇ 100 ml ಒಳಗಿದ್ದರೆ ಈ ಥರ ಸೂಟ್ಕೇಸಲ್ಲಿ ಹಾಕಿದರೆ ಅದು ಏನೂ ಆಗಲ್ಲ. ಇನ್ನು ಬ್ಯಾಗಲ್ಲೆಲ್ಲ ಕ್ಯಾರಿ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಲಗೇಜು ಅಷ್ಟೇ, ಇಲ್ಲಿ ವೆಯ್ಟೆಲ್ಲ ಚೆಕ್ ಮಾಡಿಬಿಟ್ಟು ಆ ಲಗೇಜ್ ಎಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಟ್ಯಾಗ್ ಹಾಕ್ತಾರೆ, ನಮ್ಮ ನಮ್ಮ ಹೆಸ್ರು ಹಾಕ್ಬಿಟ್ಟು. ಇನ್ನು ನಮ್ಮದು ಈ ಸೂಟ್ಕೇಸ್ದು ಎರಡೆರಡು ಸರಿ ಚೆಕ್ ಮಾಡಿದ್ರು. ವೆಯ್ಟ್ ಏನು ಕಮ್ಮಿ ಇತ್ತು, ಆದರೆ ಎಲ್ಲಿಗೆ ಹೋಗೋದು ಸೂಟ್ಕೇಸು ಅಂತ ಅಂದ್ಬಿಟ್ಟು ಏನೋ ನೇಮ್ ಇನ್ನೊಂದು ಸರಿ ಚೆಕ್ ಮಾಡಿಬಿಟ್ಟು ಕನ್ಫ್ಯೂಸ್ ಆಯ್ತು.
ಯಾಕೋ ವಾಪಸ್ ಬಂತು.
ನಮ್ಮ ಮನೆಯವ್ರು ಏನೋ ಕೇಳಿದರು, ಹಾಗಾಗಿ ಮತ್ತೆ ವಾಪಸ್ ಬಂದುಬಿಟ್ಟು ಆಮೇಲೆ ಮತ್ತೆ ಚೆಕ್ ಮಾಡಿಬಿಟ್ಟು ಇನ್ನು ಇಲ್ಲಿ ಲಗೇಜೆಲ್ಲ ಸ್ಕ್ಯಾನ್ ಮಾಡಿ ಒಳಗಡೆ ಬಿಟ್ಟರು, ವೆಯ್ಟೆಲ್ಲ ಚೆಕ್ ಮಾಡಿ. ಅದಾದಮೇಲೆ ಮತ್ತೆ ನಾವು ಮೇಲ್ಗಡೆ ಫ್ಲೈಟ್ಗಿನ್ನ ಮುಂಚೆ ನಮ್ಮದು ಚೆಕಿಂಗ್ ನಡೆಯುತ್ತೆ. ಬ್ಯಾಗಲ್ಲೆಲ್ಲ ಅಷ್ಟೇ, ಬ್ಯಾಗಲ್ಲಿ ನಾನು ಹೇಳ್ದಲ್ಲ ಪೌಡ್ರು ಎಲ್ಲ ತೆಗ್ಕೊಂಬಿಡ್ತಾರೆ. ಮತ್ತು ಚಾರ್ಜರು, ನಾವು ಹಾಕ್ಕೊಂಡಿರೋ ಜರ್ಕಿನ್ನು, ವಾಚು, ಆಮೇಲೆ ಜಾಕೆಟು, ಏನೇ ಎಲೆಕ್ಟ್ರಿಕ್ ಐಟಮು ಅಂದರೆ ಏನೂ ಬಿಡಲ್ಲ. ಮೊಬೈಲು ಎಲ್ಲನೂ ತೆಗ್ಸಿ ಇಟ್ಟು ಆಮೇಲೆ ಸ್ಕ್ಯಾನ್ ಮಾಡಿಬಿಟ್ಟು ಕೊಡ್ತಾರೆ. ಆವಾಗ ನಂದು ಪೌಡ್ರು ತಗೊಂಡ್ರು. ಇನ್ನು ನನ್ನ ಮಗನಿಗೆ ಪೌಡ್ರೇ ಇರಲಿಲ್ಲ ಟ್ರಿಪ್ ಪೂರ್ತಿ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಜಾಸ್ತಿ ಸ್ವೆಟ್ ಆಗ್ತಿರ್ತಾನೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೆ ಅಷ್ಟೇ. ಅದಾದಮೇಲೆ ಇನ್ನು ನಾವು ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಎರಡು ಫ್ಯಾಮಿಲಿ ಚೆನ್ನೈಗೆ ಬುಕ್ ಆಗಿತ್ತು, ಎರಡು ಫ್ಯಾಮಿಲಿಗೆ ಹೈದ್ರಾಬಾದಿಗೆ ಬುಕ್ ಆಗಿತ್ತು. ಇವಾಗ ನಮ್ಮ ಫ್ಯಾಮಿಲಿ ಎರಡೂ ಇದು ಹೈದ್ರಾಬಾದ್ಗೆ ಹೋಗಿ ಮತ್ತು ಅಲ್ಲಿ ಫ್ಲೈಟ್ ಚೇಂಜ್ ಮಾಡ್ಕೊಬೇಕು, ಆ ಥರ ಆಯಿತು. ಇಲ್ಲಿ ನಮ್ಮದು ಫ್ಲೈಟ್ ಬಂದುಬಿಟ್ಟು 10:30 11 ಗಂಟೆ ಹಾಗೇ ಇತ್ತು. ಇವಾಗ ನಾವೆಲ್ಲ ಇಲ್ಲಿ ಚೆಕ್ ಮಾಡಿಬಿಟ್ಟು ಇವಾಗ ನಾವು ಫ್ಲೈಟ್ಗೆ ಹೋಗೋಕ್ಕೆ ಹೋಗ್ತಾಯಿದ್ದೀವಿ. ಇದೊಂಥರ ಹೈದ್ರಾಬಾದ್ ಫ್ಲೈಟ್ಗೆ ಹೋಗ್ಬೇಕಾದ್ರೆ ಒಂಥರ ಚೆನ್ನಾಗಿತ್ತು. ಈ ಸರಿ ಬೇರೆ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತಲೇ ಹೇಳ್ಬೋದು. ಒಳಗಡೆ ರೂಮ್ ಥರ ಇತ್ತು ಹೋಗ್ಬೇಕಾದ್ರೆ, ಫ್ಲೈಟ್ ಹತ್ಬೇಕಾದ್ರೆ, ಹಂಗಾಗಿ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು.
ವಾವ್.
ಹೋದ ಸರಿ ಹೋದಾಗ ಹೊರ್ಗಡೆ ಮೆಟ್ಲು ಥರ ಇತ್ತು, ಅದ್ರಲ್ಲಿ ಹತ್ತಿದ್ವಲ್ಲ, ಈ ಥರ ಒಂಥರ ರೂಮ್ ಥರ ಇತ್ತು ಅಂತ ಅಂದ್ಬಿಟ್ಟು ಹೊಸ್ದಾಗೆ ಒಂಥರ ಒಂದೊಂದು ಸರಿ ಹೋದಾಗ ಒಂದೊಂದು ಎಕ್ಸ್ಪೀರಿಯೆನ್ಸ್ ಆಗಬೇಕಲ್ಲ ಆಗುತ್ತೆ. ಇದು ಎರಡನೇ ಸರಿ ನಾವು ಫ್ಲೈಟ್ ಹತ್ತೋದ್ರಿಂದ ಅಷ್ಟೊಂದೇನು ಭಯ ಅನ್ನಿಸ್ಲಿಲ್ಲ. ಫಸ್ಟ್ ಟೈಮ್ ನಾವು ಹೋದಾಗ ತುಂಬಾ ಭಯ ಭಯ ಅನ್ನಿಸ್ತಿತ್ತು. ಆಮೇಲೆ ನಮ್ಮ ಮನೆಯವರು ಅಷ್ಟೇ ವಿಂಡೋ ಸೀಟು ಇದೆಯಾ ಅಂತ ಚೇಂಜ್ ಮಾಡ್ಕೊಬೋದಾ ಅಂತ ಕೇಳ್ತಾಯಿದ್ರು. ಅವರು ಹೇಳ್ತಾಯಿದ್ರು, ಅವರು ಏನಾದರೂ ನಿಮಗೆ ಎಕ್ಸ್ಚೇಂಜ್ ಮಾಡಿಕೊಟ್ರೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನೇನು ನಾವು ಫ್ಲೈಟ್ ಒಳಗೆ ಬಂದು 10-11 ಗಂಟೆ ಆಯಿತು ಅನಿಸುತ್ತೆ. ಒಂದು ಮುಕ್ಕಾಲು ಗಂಟೆಗೆ ನಾವು ಹೈದ್ರಾಬಾದ್ ರೀಚ್ ಆದ್ವಿ. ಮುಕ್ಕಾಲು ಗಂಟೆ 1 ಅವರ್ ಒಳಗೇ ನಾವು ಹೈದ್ರಾಬಾದ್ ರೀಚ್ ಆದ್ವಿ. ಇನ್ನು ಫ್ಲೈಟು ಇವಾಗ ಟೇಕ್ ಆಫ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ನಮ್ಗೆ ವಿಂಡೋ ಸೀಟ್ ಇಲ್ಲದೆ ಇರೋದ್ರಿಂದ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಮತ್ತು ಕತ್ತಲೆ ಇತ್ತಲ್ವ, ಹಂಗಾಗಿ ಏನು ಕಾಣಿಸ್ತಾನೂ ಇರಲಿಲ್ಲ ವೀಡಿಯೋ ಮಾಡಿದರೆ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನು ಫ್ಲೈಟ್ ಹತ್ತಿ ಕುತ್ಕೊಂಡ್ಮೇಲೆ ನಮಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಆರ್ಡ್ರು ಮಾಡಿದ್ವಿ, ಹಾಗಾಗಿ ಸ್ನ್ಯಾಕ್ಸ್ ಕೊಟ್ಟರು. ಒಂದು ಪೊಮೊಗ್ರನೇಟ್ ಜ್ಯೂಸು, ಹಾಗೆ ಒಂದು ಕೇಕ್ ಥರದ್ದು. ನನಗೇನು ಅಷ್ಟೊಂದೇನು ಅಲ್ಲದೆ ಫ್ಲೈಟಲ್ಲಿ ಅಷ್ಟೊಂದು ಸ್ನ್ಯಾಕ್ಸು ತಿಂಡಿಗಳು ಅಷ್ಟೊಂದೇನು ಇಷ್ಟ ಆಗಲ್ಲ, ನಾನಂತೂ ತಿನ್ನೋದೇ ಇಲ್ಲ, ಅದು ಹಂಗೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೆಯವ್ರು ಟೇಸ್ಟ್ ಮಾಡ್ತಾಯಿದ್ರು, ನನ್ನ ಮಗನ ಮತ್ತು ನಮ್ಮ ಮನೆಯವರು. ಅವನಿಗೂ ಇಷ್ಟ ಆಗಲಿಲ್ಲ, ಅವ್ನು ಸ್ವಲ್ಪ ಸಿಪ್ ಮಾಡಿಬಿಟ್ಟು ಅದನ್ನ ಹಂಗೆ ಇಟ್ಬಿಟ್ಟ.
ಹಾಗೆಯೇ ಇನ್ನು ಹೈದ್ರಾಬಾದ್ ಏನೊಂದು 3/4 ಗಂಟೆ ಅಷ್ಟೇ ಜರ್ನಿ ಆಗಿದ್ದು. ಆದರೆ ನಾವು ಅಲ್ಲಿ ವೆಯ್ಟ್ ಮಾಡೋಕ್ಕೆ ಶುರು ಮಾಡಿದ್ದು ತುಂಬಾ ಜಾಸ್ತಿ ಆಯಿತು. ಇನ್ನು ಹೈದ್ರಾಬಾದಿಗೆ ಬಂದ್ವಿ.
सुखद रहे। हम आपसे फिर मिलने की कामना करते हैं।
ಬಂದುಬಿಟ್ಟು ಇನ್ನು ಫ್ಲೈಟ್ ಇಳಿದ್ಬಿಟ್ಟು ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ airport ಕಡೆಗೆ.
धन्यवाद। Ladies and gentlemen, boys and girls, for your
ಇನ್ನು ಬಸ್ಸು, ಲಗೇಜ್ದು ಎಲ್ಲನೂ ಅಲ್ಲೇ ಬಂದು ನಾವು ಇಳೀತಿದ್ದಂಗೆ ಆಗಲೇ ಬಂದಿರುತ್ತೆ. ಹಾಗಾಗಿ ಇವಾಗ ಹೈದ್ರಾಬಾದಲ್ಲಂತೂ ಬೆಂಗಳೂರಿಗಿನ್ನ ಜಾಸ್ತಿ ಗಾಳಿ ಮತ್ತು ತುಂಬ ಚಳಿ ಇತ್ತು. ಹಾಗಾಗಿ ತುಂಬ ಗಾಳಿ, ಒಳಗೆ ಹೋಗೋಕ್ಕೆ ಆಗಲಿಲ್ಲ, ಅಷ್ಟೊಂದು ಗಾಳಿ, ತುಂಬ ಚಳಿ ಇತ್ತು. ಇನ್ನು ಇಲ್ಲಿ ಲಗೇಜ್ ಬಂದಿದೆಯಾ ಅಂತ ನಾವು ಇಲ್ಲಿ 1 ಅವರ್, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಲಗೇಜ್ ಬರುತ್ತೆ ಬರುತ್ತೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಅವ್ರಿಗೆ ಮೆಸೇಜ್ ಬಂದಿತ್ತು, ಲಗೇಜು ಬೇರೆ ಕಡೆ ಅಂದರೆ ನಾವು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ರೀಚ್ ಆಗಿರುತ್ತೆ, ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಎಲ್ಲಿಗೆ ಅಂತ ನಾನು ಹೇಳ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಹೈದ್ರಾಬಾದಲ್ಲಿ ನಮ್ಮದು ಫ್ಲೈಟ್ ಬಂದುಬಿಟ್ಟು ಸ್ವಲ್ಪ ನಾವು ಇಳಿದಿದ್ದು ಒಳಗಡೆ ಬಂದಮೇಲೆ ಒಂದು ಸ್ವಲ್ಪ ಭಾಳ ತುಂಬ ದೂರ ನಡ್ಕೊಂಡು ಹೋಗಬೇಕು. ನಡೆದು ನಡೆದೇ ನಮಗೆ ಸಾಕಾಗೋಯಿತು. ಅಲ್ಲಿ ಹೈದ್ರಾಬಾದಿಗೆ ಫ್ಲೈಟ್ ಹತ್ಬೇಕಾದ್ರೆ ಅಷ್ಟೇ ಲಾಸ್ಟ್ ಪ್ಲಾಟ್ಫಾರ್ಮ್ ಅಲ್ಲಿ ಹೋಗಬೇಕಾಗಿತ್ತು. ಅಲ್ಲೇ ಸಾಕಾಗೋಯ್ತು ಅನ್ನಿಸ್ತು. 1-2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಂತ ನಡೆದಿದ್ವಿ ಒಳಗಡೆ, ಏರ್ಪೋರ್ಟ್ ಒಳಗಡೆ.
Of cleaning the aircraft, and there may be a wait for a few minutes before boarding.
ಅದಾದಮೇಲೆ ಇವಾಗ ಹೈದ್ರಾಬಾದಲ್ಲಿ 12 ಗಂಟೆಗೆ ಬಂದರೆ ನಾವು 6:30ವರೆಗೂ ಫ್ಲೈಟಿಗೆ ವೆಯ್ಟ್ ಮಾಡಿದ್ದೀವಿ.
We thank you for your patience.
ಅಲ್ಲಿ ಬೇರೆ AC, ಒಳಗಡೆ ತುಂಬಾ ಚಳಿ ಇತ್ತು. ಎಷ್ಟಿತ್ತಂದರೆ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ನೈಟ್ ಪೂರ್ತಿ ನಿದ್ದೆ ಮಾಡಲಿಲ್ಲ. ನನ್ನ ಮಗನ ಜರ್ಕಿನ್ ಹಾಕಿ, ಸ್ವೆಟ್ರ್ ಹಾಕಿ, ಶೂ ಹಾಕಿದ್ರು ನಡುಗ್ತಾ ಇದ್ದ. ಇನ್ನು 6:30ಗೆ ಫ್ಲೈಟ್ ಬಂತು. ಇವಾಗ ಹತ್ಕೊಂಡು ಕುಂತಿದ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡಿಕೊಳ್ಳಿ. Thank you for watching. Bye.